ಹಾಯ್, ಹಲೋ, ನಮಸ್ಕಾರ. ರೂಪಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಅಂಗಡಿಗೆ ಆಗುವ ಸ್ಟೇಷ್ನರಿ ಮಾಲ್ಗೆ ನಾನು ಗದಗಿಗೆ ವಿಸಿಟ್ ಕೊಟ್ಟಿದ್ದೆ. ನಾನು ಎಲ್ಲಿ ಮಾಲ್ ಹಾಕಿಸ್ತೀನಿ, ಏನೇನು ತೊಗೊತೀನಿ ಅಂತ ನಾನು ನಿಮ್ಮ ನಿಮಗೆಲ್ರಿಗೂ ಅಂಗಡಿ ತೋರಿಸ್ಬೇಕಂತ ಇಷ್ಟ ಆಗಿತ್ತು. ಅಂಗಡಿ ಓನರ್ ಕೂಡ ನನಗೆ ಪರ್ಮಿಷನ್ ಕೊಟ್ಬಿಟ್ರು. ಅದಕ್ಕಾಗಿ ನಾನು ಯಾವ ಅಂಗಡಿಯಲ್ಲಿ ಸ್ಟೇಷ್ನರಿ ತೊಗೊತೀನಿ ಅಂತ ಅನ್ ಅಂಜಲಿ ಟೆಟ್ರಸ್ನಲ್ಲಿ ನಾನು ಅಂಗಡಿಯಲ್ಲಿ ಮಾಲ್ ತೊಗೊತೀನಿ. ಬನ್ನಿ ಹೋಗೋಣ. ನಮ್ಮ ನಾನು ಮೂರು ಅಂತಸ್ತಿನ ಮಳಿಗೆ ಇದು. ಮೂರು ಅಂತಸ್ತು ಐತಿ. ಇದ್ರಾಗ ಎಲ್ಲಿ ಏನೇನು ಐಟಮ್ ಸಿಗ್ತಾವೆ, ಏನೇನೆಲ್ಲ ತೊಗೋಬೋದು, ಹೋಲ್ಸೇಲ್ ದರದಲ್ಲಿ ಕೊಡ್ತಾರೆ. ನಿಮಗೂ ಬಂದರು ನಿಮಗೂ ಎಲ್ಲ ಕೊಡ್ತಾರೆ. ಫಸ್ಟ್ ಎಂಟ್ರಿ ಆಗೋದೇ ನಮಗೆ ಘಮ ಘಮಿಸೋ ವಾಸನೆ ಇರುವ ಪರ್ಫ್ಯೂಮ್. ಹೆಣ್ಣು ಮಕ್ಕಳಿಗೆ ಬೇಕಾದ, ಗಂಡು ಮಕ್ಕಳಿಗೆ ಬೇಕಾದ ಎಲ್ಲ ತರಹದ ಸ್ಟೇಷ್ನರಿಗಳು ಇಲ್ಲಿ ಸಿಗುತ್ತವೆ. ಬರ್ರಿ, ನಾವು ಒಳಗೆ ಎಂಟ್ರಿ ಹೊಡೆದ್ವಿ. ಅಲ್ಲಿ ನಮ್ಮ ಶೆಟ್ರು ಕುತ್ಕೊಂಡು ಬಿಟ್ಟಿದ್ರು ನೋಡಿ. ಇಲ್ಲಿ ಡೆಕೋರೇಷನಿಗೆ ಬೇಕಾಗಿದ್ದು ಮೂರು ಅಂತಸ್ತಿನ, ಒಂದನೇ ಅಂತಸ್ತಿನೊಳಗೆ ಎಲ್ಲ ಶಾಂಪೂ, ಪೌಡ್ರ್, ಎಣ್ಣೆ, ಹೇರ್ ಕಲರ್ಸ್ ಎಲ್ಲ ಸಿಗ್ತಾವು. ಕಸ್ಬರಿ ನೋಡಿ, ಇಲ್ಲಿ ಎಷ್ಟೊಂದು ದೊಡ್ಡ ಮಳಿಗೆ ಇದೆ ಅಂತ ಹೇಳ್ಬೋದು. ನಾನಂತೂ ಇಲ್ಲೇ ಎಲ್ಲ ಬಂದಾಗ ಯಾವಾಗಲೂ ಶಾಪ್ ಮಾಡೋದು ನನ್ನ ಅಂಗಡಿಗೆ ಇದೇ ಅಂಗಡಿಯಲ್ಲಿ ಬಂದು ಶಾಪ್ ಮಾಡ್ತಾ ಇರ್ತೀನಿ. ಅಲ್ಲಿ ಎಲ್ಲ ನನ್ನ ಫ್ರೆಂಡ್ಸು ಇದ್ದರು, ನಮ್ಮ ತಂಗಿಯರು ಇದ್ದರು. ಅಕ್ಕ ಈಗ ಬಂದು ಎಷ್ಟು ದಿನ ಆಯಿತು ಬರಲಾರ್ದೆ ಅಂತಂದರು. ಶೆಟ್ರು ಫುಲ್ ಬ್ಯುಸಿ. ಹಲ್ಲು ತಿಕ್ಕೋ ಪೇಸ್ಟು, ಕಸ್ಬರ್ಗಿ, ಮ್ಯಾಟು ಎಲ್ಲ ಒಂದೇ ಮಡಿಯಲ್ಲಿ ಇರ್ತವೆ. ಇಷ್ಟೆಲ್ಲ ಐಟಮ್ಸ್ ಕೆಳಗಡೆ. ಮತ್ತು ಎರಡನೇ ಐಟಮು, ಮೂರನೇ ಅಂತಸ್ತು, ಎರಡನೇ ಅಂತಸ್ತಂತೂ ತೋರಿಸ್ತೀನಂತ. ಪೆನ್ಸಿಲ್ಲು, ಫ್ರೆಂಡ್ಶಿಪ್ ಬ್ಯಾಂಡು, ರಾಖಿ ಹಬ್ಬಕ್ಕಂತ ರಾಖಿ ತೊಗೋಬೇಕು ಅಂತ ಬಂದಿದ್ದೆ ನಾನು. ಇನ್ನೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತ ಆಸೆ ಆಗಿತ್ತು. ನೋಡಿ, ಹೂವಿನ ಮಾಲೆ, ಡೆಕೋರೇಷನ್ ಮಾಲೆ, ಗಿಫ್ಟು ಗಿಫ್ಟ್ಗಳೆಲ್ಲ ಸಿಗ್ತಾವೆ ಇಲ್ಲಿ ನೋಡಿ. ಇಲ್ಲಿ ರಾಖಿ ಎಷ್ಟೊಂದಿತ್ತು. ಮೂರನೇ ಅಂತಸ್ತಲ್ಲಿ ಒಂದನೇ ಅಂತ ಸ್ವಲ್ಪ ಸ್ವಲ್ಪ ಇಟ್ಟಿದ್ರು. ಒಂದನೇ ಅಂತಲ್ಲಿ, ಮೂರನೇ ಅಂತಸ್ತಲ್ಲಿ ರಾಖಿಗಳ ಸುರಿಮಳೆನೇ ಇತ್ತು. ಅಲ್ಲಿಗೆ ಹೋಗಿ ನಾನು ತೊಗೋಬೇಕಂತ ಹೋದ್ನೆ. ನಿಮ್ಗೆ ಅಂಗಡಿ ತೋರಿಸ್ಬೇಕಲ್ಲ, ನನಗೆ ಖುಷಿ ಆಗಿಬಿಟ್ಟಿತ್ತು. ನಮ್ಮ ಶೆಟ್ರು ಬ್ಲಾಗ್ ಮಾಡ್ಕೊ ನೀನು ಅಂತ ಹೇಳಿದ್ರು. ನಾನು ಒಂದೆರಡು ನಿಮಿಷ ಎಲ್ಲ ಹೇರ್ ಕಲರು, ರಿಬ್ಬನ್ನು ಎಲ್ಲ ತೊಗೊಂಡೆ ಸ್ವಲ್ಪ. ಇಲ್ಲೆಲ್ಲ ಗೋಡೌನ್ ಗಟ್ಟಲೆ ಸಿಕ್ಕಾಪಟ್ಟೆ ಇರುತ್ತೆ. ಹೋಲ್ಸೇಲ್ ರೇಟ್, ಒಂದೊಂದು ಪೀಸ್ ಅಂತೂ ಕೊಡೋದೇ ಇಲ್ಲ. ಹೋಲ್ಸೇಲ್ ರೇಟು ಕಡಿಮೆ ರೇಟಿಗೆ ಹಾಕಿ ಕೊಡ್ತಾರೆ. ಇದು ಮಹೇಂದ್ರ ಸರ್ಕಲ್ ಹತ್ತಿರ ಇದೆ ಇದೆ ಅಂಗಡಿ ಅಂತ ಹೇಳ್ಬೋದು. ಲೇಸು ಹೆಣ್ಣು ಇದು ಎರಡನೇದು ಕೌಂಟ್ರು. ಹೆಣ್ಣು ಮಕ್ಕಳ ಸಾಮಾನು ಅಂತೂ ಫುಲ್ ಜಿಂಗಾಗಿದ್ದು. ಟಿಕ್ಲಿ ಬಾಕ್ಸು, ಬೆಲ್ಲದ ಮನೆ, ಕರಿಮಣಿ, ಹೂವಿನ ಜಡೆ, ಮತ್ತು ವರಮಹಾಲಕ್ಷ್ಮಿಗೆ ಬೇಕಾಗಿದ್ದೆಲ್ಲ ಇದು ನಿಮ್ಗೆ ತೋರಿಸ್ಬೇಕಂತ. ನೋಡಿ ಎಷ್ಟು ಚೆನ್ನಾಗೈತಿ ಅಂದ್ರೆ ಅಷ್ಟು ಚೆನ್ನಾಗೈತಿ. ನಾನಂತೂ ಏನೇನು ಬೇಕು ಅವೆಲ್ಲ ಸ್ಟೇಷ್ನರಿ ಇಲ್ಲೇ ತೊಗೊತೀನಿ. ನಿಮಗೂ ಏನಾದರೂ ಬೇಕಾದರೆ ಬಂದು ತೊಗೋಬಹುದು ಅಂತ ಹೇಳಿದೆ. ಅಲ್ಲಿ ಅಕ್ಕ ಅಕ್ಕ ಏನು ವಿಡಿಯೋ ಜೋರು ಅಕ್ಕ, ನನ್ನ ಸಬ್ಸ್ಕ್ರೈಬರ್ ಇದ್ಲು ಅವಳು, ನಮ್ಮ ಅಪ್ಪಿ. ನಾ ನೋಡಿ ಎಲ್ಲ ಖುಷಿಪಟ್ಲು, ಮಾಡ್ಕೊ ಅಕ್ಕ ವಿಡಿಯೋ ಅಂತ. ಆಕೆಗೆ ಆಕಿನೂ ಇಲ್ಲಿ ಕೆಲ್ಸಕ್ಕೆ ಬರ್ತಾಳೆ. ಮತ್ತು ಬ್ಲೌಸಿಗೆ ಹಾಕೋ ಎಲ್ಲ ಗೊಂಡೆ ಎಲ್ಲ ಸಿಗ್ತಾವು ನೋಡಿ. ವರಮಹಾಲಕ್ಷ್ಮಿಗೆ ಆಹಾ ಎಷ್ಟು ಸೂಪರಾಗಿದೆ. ದಂಡಿ ಕಳಸಕ್ಕೆ ಹಾಕುವ ಎಲ್ಲದು, ಮತ್ತು ಆರ್ಟಿಫಿಷಿಯಲ್ ತಾಳಿ ಇವೆಲ್ಲ ಸಿಗ್ತಾವೆ. ಹೋಲ್ಸೇಲ್ನಲ್ಲಿ ಬಂದು ತೊಗೊಂಡು ಹೋಗಿ ಮಾರೋಕೆ, ನೀವು ಮಾರ್ತೀರಂದರೆ ಇಲ್ಲಿ ಬಂದು ತೊಗೊಂಡು ಹೋಗ್ಬೋದು. ಇಲ್ಲಿ ಕಡಿಮೆ ರೇಟಿಗೆ ಕೊಡ್ತಾರೆ ಹೋಲ್ಸೇಲ್ ರೇಟಲ್ಲಿ. ಒಂದೊಂದು ಪೀಸ್ ಮಾತ್ರ ಕೊಡಲ್ಲ, ಒಂದೊಂದು ಡಜನ್ ಗಟ್ಟಲೆ ತೊಗೊಂಡ್ರೆ ಮಾತ್ರ ಕೊಡೋದು. ನಾನಂತೂ ಇಲ್ಲಿ ಒಂದೊಂದು ಡಜನ್ ಏನೇನು ಬೇಕೆಲ್ಲ ತೊಗೊಂಡಿರ್ತೀನಿ. ಇದು ಎರಡನೇ ಎರಡನೇ ಅಂತಸ್ತಲ್ಲಿ ಹೆಣ್ಮಕ್ಳ ಸಾಮಾನೆಲ್ಲ, ಜ್ಯುವೆಲರಿ, ವಿಗ್ಗು, ಮೆಹಂದಿ ಹಾಕೋ ಎಲ್ಲ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದಾವು. ಕ್ಲಿಪ್ ಅಂತೂ ಪುಟ್ಟ ಪುಟ್ಟ ಕ್ಲಿಪ್ ಅಂತೂ ಎಷ್ಟು ಚೆನ್ನಾಗಿದಾವೆ ಅಂದ್ರೆ ಅಷ್ಟು ಚೆನ್ನಾಗಿದ್ವು. ನನಗಂತೂ ಭಾಳ ಇಷ್ಟ ಆಯಿತು ನೋಡಿ. ನೆಕ್ಲೆಸ್ ಬಾಕ್ಸ್ ಕೂಡ ಇತ್ತು. ನನಗೆ ಒಂದೊಂದು ಪೀಸ್ ಬೇಕಾದರೂ ಕೊಡ್ತಾರೆ, ಆದರೆ ಜಾಸ್ತಿ ರೇಟ್ ಇರಲ್ಲ, ಸ್ವಲ್ಪ ಕಡಿಮೆ ರೇಟಿಗೂ ಕೊಡ್ತಾರೆ. ಆದರೆ ನಾವು ಪ್ಯಾಕೆಟ್ ಗಟ್ಟಲೆ ತೊಗೊಂಡ್ರೆ ಸ್ವಲ್ಪ ಭಾಳ ತುಂಬ ಕಡಿಮೆ ಆಗ್ತವೆ. ರಬ್ಬರ್ ಬ್ಯಾಂಡು. ನೀವೇನಾದರೂ ಗದಗಿಗೆ ಬಂದರೆ ಈ ಅಂಗಡಿಗೆ ವಿಸಿಟ್ ಕೊಡಿ. ಇದರಲ್ಲಿ ಕಾರ್ಡ್ ಬೇರೆ ತೋರಿಸಿದ್ದೀನಿ. ನನಗೆ ಅಂತೂ ತುಂಬ ಖುಷಿಯಾಗಿತ್ತು. ಮತ್ತು ಅಲ್ಲಿ ಇಲ್ಲಿ ಮಾತಾಡ್ತಾ ಕೂತ್ಕೊಂಡಿದ್ದೆ ನಾನು. ಹೋದಾಗ, ಮಾಲಿಗೆ ಹೋದಾಗ ನಮ್ಮ ಅವ್ವಿಯರು ಎಲ್ಲರೂ ಚೆನ್ನಾಗಿ ಮಾತಾಡ್ತಿದ್ರು ನನಗೆ. ಸಿಕ್ಕಾಪಟ್ಟೆ ಜನ ಬಂದು ಇಲ್ಲಿ ತೊಗೊತಾರೆ. ಅಗದಿ ಫೇಮಸ್ ಆಗಿರೋ ಈ ಅಂಗಡಿ ಅಂತ ಹೇಳ್ಬೋದು, ಅಂಜಲಿ ಟೆಟ್ರಸ್ ಅಂತ ಹೇಳ್ಬೋದು. ನೋಡಿ ಇಲ್ಲಿ ವರಮಹಾಲಕ್ಷ್ಮಿಗೆ ಮತ್ತು ಮದುವೆಗೆ ಹಾಕೊಳ್ಳೋಕೆ ಜಡೆ ಭಾಳ ಅತಿ ಕಡಿಮೆಯಲ್ಲಿ ಐತಿ ನೋಡಿ. ಒನ್ ಸಿಕ್ಸ್ಟಿ ರುಪೀಸ್, ಒಂದು ನೂರ ಅರವತ್ತು ರೂಪಾಯಿ ಅಷ್ಟೇ. ಎಲ್ಲ ರೇಟ್ಗಳು ತೋರ್ಸ್ಕೊಂತ ಕುಂತ್ಕೊಳ್ಳೋಕ್ಕಾಗಲ್ಲ, ಸುಮ್ಮನೆ ಒಂದೆರಡು ಪೀಸ್ ಅಷ್ಟೇ ತೋರಿಸಿದೆ ನಿಮ್ಗೆ. ನೋಡಿ ಇಲ್ಲಿ ಆಹಾ ವರಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಎಲ್ಲ ಆರು ಆರು ಪೀಸ್ ಒಂದೊಂದು ಡಜನ್ ತೊಗೊಂಡು ಹೋಗ್ಬೋದು. ನೀವು ಬಂದು ತೊಗೊಂಡು ಹೋದರೆ ಎಷ್ಟು ಚೆನ್ನಾಗಿದೆ, ಒಂದಕ್ಕೊಂದು ಬಲ ಚೆನ್ನಾಗಿದೆ. ಓಹೋ ನೋಡಿ ಯಾವ ಕಲರ್ ಬೇಕು ಆ ಕಲರ್ ತೊಗೋಬೋದು. ನಮ್ಮ ಮನೆಗೆ ಬರುವ ಲಕ್ಷ್ಮಿ ಯಾವ ಕಲರ್ ನಿಮಗೆ ಇಷ್ಟ ಎಲ್ಲ ಬೇಡ ಅಂದ್ರೂ ಗೋಲ್ಡನ್ ಕಲರ್ ಮಹಾಲಕ್ಷ್ಮಿ ಬಂಗಾರದಿಂದ ಬರಲಿ, ಮನೆಯಲ್ಲಿ ಬಂಗಾರ ತುಂಬಿರಲಿ ಅಂತ ಎಲ್ಲ ಥರದ್ದು ನೋಡಿ ಇಲ್ಲಿ ಬರೀ ಒಂದು ನೂರ ಎರಡು ನೂರ ಅರವತ್ತು ರೂಪಾಯಿ ಮಹಾಲಕ್ಷ್ಮಿದು. ನಿಮಗೆ ಯಾವ ಬೇಕು ಎಲ್ಲ ತೊಗೋಬೋದು. ನಾನು ತೊಗೊಂಡಿದ್ದೆ ನಾನು ತೊಗೊಂಡಿದ್ದೆ. ಆಮೇಲೆಲ್ಲ ಗಿಫ್ಟ್ಗಳೆಲ್ಲ ಮೇಲೆ ಹಾಕು ಪರ್ಪರಿ ಹಾಳಿ ಇವೆಲ್ಲ ಸಿಗ್ತಾವಿಲ್ಲಿ. ಮಾಲೆ ನೋಡಿ ಇಲ್ಲೆಲ್ಲ. ನಾನಂತೂ ನಿಮ್ಗೆ ತೋರಿಸ್ಬೇಕಂತ ಎಲ್ಲ ಥರದ್ದು ವೀಡಿಯೋ ಮಾಡ್ಕೊಂಡು ಮತ್ತೆ ಮೂರನೇ ಅಂತಸ್ತಲ್ಲಿ ಸುಲ್ ಫುಲ್ ಗೋಡೌನ್ ಬಾಟ್ಲಿ ಅವೆಲ್ಲ ಇರ್ತಾವೆ, ವೈಯರು ಅವೆಲ್ಲ ಇರ್ತಾವೆ ನೋಡಿ ಇಲ್ಲೆಲ್ಲ. ತೊಗೊಂಡು ಬರ್ತಾಯಿದ್ರು, ಹೊತ್ಕೊಂಡು ಹೊತ್ಕೊಂಡು ಬರ್ತಾಯಿದ್ರು. ಅದೆಲ್ಲ ಸ್ಟಾಕ್ ಲಾರ್ಗಂಟ್ ಲಾರಿಗಂತಲೇ ಸ್ಟಾಕ್ ಇಟ್ಟಿರ್ತಾರೆ. ನಮ್ಮ ಅಣ್ಣಯ್ಯನೂ ಬಂದು ಎಲ್ಲ ಸ್ಟಾಕ್ ಒಯ್ತಾ ಇದ್ದ. ನಾನು ಮತ್ತೆ ಎರಡನೇ ಅಂತಸ್ತು ಬಿಟ್ಟು ಮೂರನೇ ಅಂತಸ್ತಿಗೆ ಹೋದ್ನೆ. ಅಲ್ಲೆಲ್ಲ ಬಾಟ್ಲಿ, ದಾರದ ರೀಲು ಅವೆಲ್ಲ ಇದ್ವು. ಅದೆಲ್ಲ ಏನು ಬೇಡ, ಅದು ಕತ್ಲೇನಿತ್ತು ಗೋಡೌನ್ ಅಂತ. ಮತ್ತು ಮೂರನೇ ಅಂತಸ್ತಲ್ಲಿ ಸಿಕ್ಕಾಪಟ್ಟೆ ರಾಖಿಗಳಿದ್ವು ನೋಡಿ. ರಿಬ್ಬನ್ ಬಂಡಲ್ ಗಂಟ್ಲೆ ತೊಗೋಬೋದು, ಅಲ್ಲಿ ತೊಗೋಬೋದು, ತೊಗೊಂಡು ಹೋಗ್ಬೋದು ಅಂತ ಹೇಳ್ಬೋದು. ನಾನು ಮೂರನೇ ಅಂತಸ್ತಿಗೆ ಎಂಟ್ರಿ ಕೊಟ್ಟೆ. ಇನ್ನೂ ರಾಖಿ ಹಬ್ಬ ಎಂಟತ್ತು ದಿನ ಬಾಕಿ ಇರೋದ್ರಿಂದ ಅವ್ರು ಇನ್ನೂ ಜೋಡಿಸ್ತಾ ಇದ್ದರು ರಾಖಿನ.
ಜೋಡಿಸ್ತಾಯಿದ್ರು. ನಾವು ಎಂಟ್ರಿ ಹೊಡೆದ್ವಿ ನೋಡಿರಿ. ಮಾಲಿ, ಹೂವಿನ ಮಾಲೆ ಟ್ಯಾಕ್ಟ್ರಿಗೆ ಬೇಕಾಗಿದ್ದು. ಓಹೋ, ನಮ್ಮ ದೇಶದ ಬಾವುಟ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಎಲ್ಲವೂ ಇಲ್ಲಿದಾವೆ. ಏನು ಆಗಸ್ಟ್ ಹದಿನೈದಕ್ಕೆ ಏನೇನು ಬೇಕು ಎಲ್ಲ ತಯಾರಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತಾರೆ ಹದಿನೈದು ದಿನ ಮೊದಲೇಕನ. ರಾಖಿ ನೋಡಿರಿ ಇಲ್ಲಿ ನಮ್ಮ ದೇಶದ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು ಅಂತ ಹೇಳ್ತೀನಿ. ನನಗಂತೂ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗಲಿಲ್ಲ. ಎಲ್ಲರೂ ಎರಡೆರಡು ಎರಡೆರಡು ಪೀಸ್ ತೊಗೊಂಡೆ. ನನಗಂತೂ ಜೈ ಹಿಂದ್ ಅಂತ ಎಲ್ಲ ಹೇಳಿ ಹೇಳಿ ತೋರಿಸ್ಬೇಕಂತ ಅನಿಸಿತ್ತು. ನಿಮಗೇನಾದರೂ ಈ ಥರದ ಫ್ಲ್ಯಾಗು ಏನು ಬೇಕಾದರೆ ಬಂದು ತೊಗೊಂಡೋಗಿ. ಎಷ್ಟೊಂದು ಫ್ಲ್ಯಾಗ್ಗಳಿದೆಯಲ್ಲ, ಧ್ವಜ ಅವೆಲ್ಲ ಸಿಗ್ತಾವಿಲ್ಲಿ ಅಂತ ಹೇಳ್ಬೋದು. ನೋಡ್ಕೊಳ್ಳಿ, ಪರ್ಪರಿ ಹಾಳಿ ಇವೆಲ್ಲ ಕಟ್ಟೋಕ್ಕೆ ಎಲ್ಲ ಸಿಗ್ತಾವೆ ಇಲ್ಲಿ. ಮತ್ತು ನೋಡಿ ಇಲ್ಲಿ ಫುಲ್ ರಾಖಿ ಗೊಡೌನ್, ಮೇಲೆ ಕಟ್ಟುವ ಹಾರ ಗೀರ ಮಾಲಿ ಎಲ್ಲ ಸಿಗ್ತಾವಿಲ್ಲಿ. ನನಗಂತೂ ರಾಖಿ ನೋಡಿ ತುಂಬ ಖುಷಿಯಾಗಿಬಿಡ್ತು. ಎಷ್ಟು ಖುಷಿಯಾಗಿತ್ತು ಅಂದ್ರೆ ಅಷ್ಟು ಖುಷಿ ಆಯಿತು. ಆಹಾ, ರಾಖಿ, ರಾಖಿಗಳ ಸುರಿಮಳೆ. ಮೂರನೇ ಅಂತಸ್ತಲ್ಲಿ ಬಂದು ಬೇಕಾದ ವಿಸಿಟ್ ಮಾಡಿ ತಗೋಬೋದು. ಒಂದು ಪೀಸ್ ಆದರೂ ಅಲ್ವೇ ರಾಖಿ ಇದೆ ಅಂತ ಹೇಳ್ಬೋದು. ಆದರೆ ಜಾಸ್ತಿ ತೊಗೊಂಡ್ರೆ ನಮಗೆ ಲಾಭ. ಹಾಗಾಗಿ ಫುಲ್ ವಿಡಿಯೋ ಮಾಡ್ಕೊಂಡು ಬಂದು. ಯಪ್ಪ, ಕಣ್ಣಿಗಂತೂ ಆನಂದವಾಗಿರುವ ಅಣ್ಣ ಅಣ್ಣ ತಂಗಿ ಸಂಬಂಧ ಅಂದರೆ ಎಷ್ಟು ಗಟ್ಟಿ ಸಂಬಂಧ ನೋಡಿ. ಇಲ್ಲಿ ಭಾಳ ಕಡಿಮೆ ಬೆಲೆಯನ್ನು ಹಚ್ಚಿಬಿಟ್ಟಾರ ಎಲ್ಲ. ಮ ಬರೀ ಐದು ರೂಪಾಯಿಂದ ಸ್ಟಾರ್ಟ್ ಆಗಿದೆ ನೋಡಿರಿ. ಮಕ್ಕಳಿಗಂತೂ, ನಾವು ಚಿಕ್ಕವರಿದ್ದಾಗಂತೂ ಇಂಥ ರಾಖಿಗಳು ಭಾಳ ಫೇಮಸ್ ಇದ್ದವು. ನನಗಂತೂ ಭಾಳ ಇಷ್ಟನೇ ಇಂಥವು. ನೋಡಿ, ಹೂವಿನ ಮಾಲೆ, ಹಾಳೆಯಲ್ಲಿ ಮಾಡಿರೋ ಹೂವಿನ ಮಾಲೆ, ಬಾಗಿಲು ಕಟ್ಟೋಕ್ಕೆ ಎಲ್ಲ, ಡೆಕೋರೇಷನ್ನಿಗೆ ಎಲ್ಲ ಲಕ್ಷ್ಮೀದು ನೋಡಿ ಗೊಡೌನೇ ಇದೆ ಇದೆ ಇಲ್ಲಿ ಅಂತ ಹೇಳ್ಬೋದು. ನೋಡಿ, ನವಿಲುಗರಿದು ರಾಖಿ, ಎಷ್ಟು ಥರದ ರಾಖಿ ತೊಗೋಬೋದು ಅಂತ ಅಷ್ಟು ಥರದ ರಾಖಿ ತೊಗೋಬೋದು ನೀವು. ಸಿಕ್ಕಾಪಟ್ಟೆ ರಾಖಿಗಳ ಸುರಿಮಳೆ ನೋಡಿ, ಎಷ್ಟು ಒಂದಕ್ಕೊಂದು ಚೆನ್ನಾಗಿದೆ. ಎಷ್ಟು ಥರದ ರಾಖಿ ಕಟ್ಟಿದ್ರೂ ಸಮಾಧಾನನೇ ಆಗಂಗಿಲ್ಲ. ನಾನಂತೂ ಎಲ್ಲ ಜಾಲಲ್ಲಿ ಬಿಟ್ಟೆ, ಡಬ್ಬಿ ಗಿಬ್ಬಿ ಎಲ್ಲ ನೋಡಿಕೊಂಡು ವಿಸಿಟ್ ಮಾಡ್ಕೊಂಡು ಬಂದುಬಿಟ್ನೆ. ಮತ್ತು ಅಲ್ಲಿ ವರ ನಾನು ಗದಗಿಗೆ ಬಂದಿರೋದಂದು ಎದಕ್ಕಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಸಾಮಾನು ತೊಗೊಂಡು ಹೋದ್ರೆ ಆಯಿತು ಅಂತ ಬಂದಿದ್ದೆ. ರಾಖಿ ನೋಡಿಬಿಟ್ಟು ನನಗಂತೂ ಬಿಡೋದಾಗಲಿಲ್ಲ. ಅಷ್ಟು ಸೂಪರ್ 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 ಆಗಿದ್ದವು ರಾಖಿಗಳು. ಕಲರ್ಫುಲ್ಲಾಗಿ ನೋಡ್ರಿ ಇಲ್ಲಿ ಎಷ್ಟೊಂದು ಅದಾವ ಅಂದರೆ ನಾವೇ ಓಡಾಡಿ ಶಾಪ್ ಮಾಡ್ಕೊಂಡು ತೊಗೋಬೋದು ಅಂತ ಹೇಳ್ಬೋದು. ಯಾರು ಏನು ಅನ್ನಲ್ಲ. ನಾವು ತೊಗೊಂಡು ನೆಕ್ಸ್ಟ್ ಬಿಲ್ ಮಾಡ್ಕೊಂಡು ತೊಗೊಂಬರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗದಾವ ಅಂದ್ರೆ ಅಷ್ಟು ಚೆನ್ನಾಗದಾವ. ಆಹಾ, ಒಂದಕ್ಕಿಂತ ಒಂದು ಬಲ ರಾಖಿ. ನೀವು ನಿಮ್ಮ ಅಣ್ಣನಿಗೆ ಕಟ್ಟಬೇಕು ಅಂತಂದು ತೊಗೊಂಡಿದ್ರೆ ಬೇಗ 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 ಬಂದು ತೊಗೊಂಡು ಹೋಗಿ ಅಂತ ಹೇಳ್ ಹೇಳ್ತೀನಿ. ರಾಖಿ ಹಬ್ಬದ ದಿನವೇ ಬಂದರೆ ರಾಖಿ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ರೆ. ಸಿಕ್ಕಾಪಟ್ಟೆ ಚೆನ್ನಾಗಿರೋ ರಾಖಿಗಳು ನಿಮಗೆ ಸಿಗೋದೇ ಇಲ್ಲ. ಎಷ್ಟು ಚೆನ್ನಾಗಿದೆ ರಾಖಿಗಳು ನೋಡಿರಿ. ತಲೆಗೊಂಬಿಗೆ ಕಟ್ಟಿಬಿಟ್ಟಿದ್ದಾರೆ ರಾಖಿ. ಅಪ್ಪ, ಏನೆಲ್ಲ ತಲೆ ಓಡಿಸ್ತಾರೆ ಅಂತ ಅಂದ್ಕೊತೀನಿ. ನನಗಂತೂ ಇಷ್ಟಿಷ್ಟ ಪುಟ್ಟ ಪುಟ್ಟ ರಾಖಿಗಳಂದ್ರೆ ಭಾಳ ಇಷ್ಟ. ಕಲರ್ಫುಲ್ ರಾಖಿ ಅಂತ ಹೇಳ್ಬೋದು. ಸ್ಟ್ಯಾಂಡಲ್ಲಿ ಇಟ್ಟಿದ್ದರು. ಮತ್ತು ಎಲ್ಲ ನೋಡಿಕೊಂಡು ಕೆಳಗಡೆ ಹೋಗ್ಬೇಕಂತ ಅಂದ್ಕೊಂಡೆ. ಬನ್ನಿ ಕೆಳಗಡೆ ಹೋಗೋಣಂತ. ಇಷ್ಟೆಲ್ಲ ರಾಖಿ ನೋಡ್ಕೊಳ್ಳಿ, ಬಂದು ತಗೊಂಡು ಹೋಗಿ ಅಂತ ಹೇಳ್ತೀನಿ.
ಮೂರು ಅಂತಸ್ತಿನ ಮಹಡಿ ಇದು. ಮಹೇಂದ್ರ ಸರ್ಕಲ್ಗೆ ಮುಂದೆ ಹೋಗಬೇಕು, ಅಲ್ಲಿ ಸಿಗುತ್ತೆ. ಮತ್ತು ಕೆಳಗಡೆ ಹೋಗೋಣ ಅಂತಂದು ಕೆಳಗಡೆ ಹೊರಟೆ. ನನಗಂತೂ ರಾಖಿ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗಲಿಲ್ಲ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೊಂಬೆ ಸಿಗ್ತಾವಲ್ಲ, ಅದು ಲಕ್ಷ್ಮೀದು ಗೊಂಬೆ ತೊಗೋಬೇಕಂತ ಹೋಗಿದ್ದೆ. ಇಷ್ಟೆಲ್ಲ ನೋಡಿ ಎಷ್ಟು ಖುಷಿ ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು. ಶಾರ್ಟ್ ರೀಲ್ ಮಾಡೋಕ್ಕೆ ಈ ಥರ ಮಾಡಿಕೊಂಡು ಹಾಕಿದ್ದೀನಿ. ಮತ್ತು ಕೆಳಗೆ ಹೋಗೋಣಂತ ಬನ್ನಿ. ಹಾಂ, ಅಲ್ಲಿ ಬಂದುಬಿಟ್ಟು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಗೊಂಬೆ ಮಾತ್ರ ಬಿಡಲೇ ಇಲ್ಲ. ಎಷ್ಟೊಂದು ಸ್ಟಾಕ್ ಬಂದಿದ್ದು, ಇನ್ನೂ ಮೇಲೆ ಇಡ್ತಿದ್ರು ಇದನ್ನೆಲ್ಲ. ಕೈ ಕಾಲು ಎಲ್ಲ ಮೂರ್ತಿಗಳು ಮಾಡಿದ್ದು, ವರಮಹಾಲಕ್ಷ್ಮಿ ಹಬ್ಬದ ಸಾರಿ ಉಡ್ಸಿದ್ದು. ವಾವ್, ಎಷ್ಟು ಚೆನ್ನಾಗಿ. ಇದಂತೂ ತುಂಬ ಕಾಸ್ಟ್ಲಿ ರೀ. ಅದಕ್ಕೆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದೀನಿ. ನೀವು ಬಂದು ರೇಟ್ ಕೇಳಿಕೊಂಡು ಇದರಲ್ಲೇ ನಂಬರ್ ಇದೆ, ಸ್ಕ್ರೀನ್ಶಾಟ್ ಹಿಡ್ಕೊಂಡು ನಂಬರ್ ಕಾಲ್ ಮಾಡ್ಕೊಂಡು ಬನ್ನಿ ಅಂತ. ಗೊತ್ತಾಗಲಿಲ್ಲ ಅಂದರೆ ಅವರು ಹೇಳ್ತಾರೆ ನಿಮ್ಗೆ ಅಂತ ಹೇಳ್ತೀನಿ. ನಾನಂತೂ ಇಲ್ಲಿ ನಾಲ್ಕು ವರ್ಷ ಆಯಿತು ಈ ಅಂಗಡಿಗೆ ಬಂದು. ಎಲ್ಲರೂ ಫುಲ್ ಪರಿಚಯನೇ ನನಗೆ ಜಾಸ್ತಿ. ಹೆಂಗೆ ತೋರಿಸಿದ್ರು ಹೆಂಗೆಂಗೋ ಕಾಣತ್ತೆ. ಅಂಜಲಿ ಟೆಕ್ಸ್ಟೈಲ್. ನಮ್ಮ ಶೆಟ್ರು ಅಂತೂ ವಟ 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 ಅಂತ ಮಾತಾಡ್ತಿದ್ರು. ಏನು ಶೆಟ್ರಿ ನೀವು ಅಂತ ನಾನು ಕೇಳಿದೆ. ನಾನು ಸ್ವಲ್ಪ ಫೇಸ್ ವಾಶು, ಪೌಡ್ರು ಅವೆಲ್ಲ ತೊಗೊಂಡು, ನಿಶಾ ಗಿಶಾ ತೊಗೊಂಡು ಊರ ಕಡೆ ಹೊರಟ್ರೆ ಆಯಿತು ಅಂತ. ಮತ್ತು ನನಗೆ ಗೊಂಬೆ ಅಂತೂ ಬಿಡೋಕ್ಕಾಗಲಿಲ್ಲ. ಫ್ರೆಂಡ್ಶಿಪ್ ಬ್ಯಾಂಡೂ, ಫ್ರೆಂಡ್ಶಿಪ್ ಡೇ ಬಂತು, ಫ್ರೆಂಡ್ಶಿಪ್ ಬ್ಯಾಂಡ್ ತೊಗೋಬೇಕಲ್ಲ ಅಂತ ಮತ್ತೆ ಎಲ್ಲ ಹಾಕಿದೆ. ವರಮಹಾಲಕ್ಷ್ಮಿ ಹಬ್ಬದ ಗೊಂಬೆ ತೊಗೊಳ್ಳೇಬೇಕು ಅಂತ ನನಗೆ ತುಂಬಾ ಆಸೆ ಆಯಿತು. ಕಲರ್ ಕಲರ್ ಕಲರ್ಫುಲ್ಲಾಗಿದ್ದು, ಆದರೆ ಅದನ್ನ ಓಪನ್ ಮಾಡಿ ನೋಡಿದರೆ ಹೆಂಗೆ ಇರ್ತಾವೆ ಅಂತ, ಹೆಂಗಿರತ್ತೆ ಅದು ಗೊಂಬೆ ಅಂತ ನನಗೆ ಭಾಳ ಇಷ್ಟ ಆಗಿತ್ತು. ಆದರೆ ಅದರ ಒಳಗೆ ಕಾಯಿ ಕಳಶ ಇಟ್ಟು ಪೂಜೆ ಮಾಡ್ಬೇಕು ಅನ್ನೋದೊಂದು ಭಾಳ ಆಸೆ ಇತ್ತು. ನನ್ನ ದೊಡ್ಡ ದೊಡ್ಡ ಆಸೆ ಅಂತಲೇ ಹೇಳ್ಬೋದು ಅದನ್ನು ತೊಗೋಬೇಕಂತಂದ್ರೆ. ಆದರೆ ಅದನ್ನ ಬಿಚ್ಚಿ ಎಲ್ಲ ತೊಗೊಳಕತ್ತಿದ್ರು, ಮನಸ್ಸಿಗೆ ಒಂಥರ ಆಗೋಯ್ತು. ಅದರಲ್ಲಿ ನೋಡಿಲ್ಲಿ ವಿಡಿಯೋ ಎಷ್ಟು ವಾವ್, ಎಷ್ಟು ಚಂದ ಅದಾವ ಅಂದ್ರೆ ಅಷ್ಟು ಚಂದ ಚಂದ ಇದಾವೆ. ನೀವೇನಾದ್ರು ಬಂದರೆ ಗದಗಿಗೆ ಮಿಸ್ ಮಾಡದೆ ಬನ್ನಿ ಅಂತ ಹೇಳ್ತೀನಿ. ಬಾಯ್ ಎಲ್ರಿಗೂ.